Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಎರಡು ದಿನದ ವ್ಲಾಗನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆಯಿಂದ ಅಂತೂ ತುಂಬಾ ಮಳೆ, ಒಂದು ವಾರದಿಂದ ಮಳೆ ಬರ್ತಾ ಇದೆ. ಆದರೆ ನಿನ್ನೆಯಿಂದ ಅಂತೂ ತುಂಬಾ ಜಾಸ್ತಿ ಆಗಿದೆ. ಮುಂಚೆ ಅಂತೂ ಬಿಸಿಲು ಕಾವಿಗೆ ಎಷ್ಟೊತ್ತಿಗೆ ಮಳೆ ಬರುತ್ತೋ ಅಂತ ಕಾಯ್ತಾ ಇದ್ವಿ. ಈಗಂತೂ ಮಳೆ ಎಷ್ಟೊತ್ತಿಗೆ ನಿಂತೋಗುತ್ತೋ ಅಂತ ಅನಿಸ್ಬಿಟ್ಟಿದೆ ಒಂದು ವಾರಕ್ಕೇ. ಚಳಿಗಂತೂ ಒಳ್ಳೊಳ್ಳೆ ರೆಸಿಪಿ ಮಾಡ್ಕೊಂಡು ತಿಂದ್ವಿ. ಎಲ್ಲದನ್ನು ಕೂಡ ಈಗ ವ್ಲಾಗಲ್ಲಿ ಶೇರ್ ಮಾಡ್ತಾ ಇಲ್ಲ, ಕೆಲವೊಂದನ್ನು ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವರ ನೈವೇದ್ಯಕ್ಕೆ ಅಂತ ನಾನಿಲ್ಲಿ ಹಾಲು ಪಾಯಸ ಮಾಡ್ತಾಯಿದ್ದೀನಿ. ಹಾಲು ಪಾಯಸ ಅಥವಾ ಶಾವಿಗೆ ಪಾಯಸ, ಗೋಲೆ ಪಾಯಸ ಏನಾದ್ರೂ ಕರಿಬಹುದು. ತುಂಬ ಅಂದರೆ ತುಂಬಾ ಬೇಗ ಆಗುತ್ತೆ, ಪೊಂಗಲ್ಗಿಂತನೂ ಬೇಗ ಆಗುತ್ತೆ. ಹಾಗಾಗಿ ನಾನು ಇದನ್ನು ಜಾಸ್ತಿ ಮಾಡ್ತಾ ಇರ್ತೀನಿ. ಹಾಗೆ ನನ್ನ ಮಕ್ಕಳಿಗೆ ಕೂಡ ಇದು ತುಂಬಾ ಇಷ್ಟ. ನನ್ನ ಮಕ್ಕಳಿಗಂತೂ ನಮ್ಮ ಮನೇಲಿ ಎಲ್ರಿಗೂ ಸ್ವೀಟ್ ಅಂದರೆ ಇಷ್ಟ. ಅದೇ ಬೇಕು ಇದೇ ಬೇಕಂತಲ್ಲ, ಜಾಮೂನು ಮತ್ತು ಹಾಲು ಪಾಯಸ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಈ ಕಡೆ ಹಾಲನ್ನು ಕಾಯ್ದಕ್ಕೆ ಇಟ್ಕೊಂಡಿದ್ದೀನಿ, ಈ ಕಡೆ ಶಾವಿಗೆನ ಹುರಿತಾ ಇದ್ದೀನಿ. ಶಾವಿಗೆನ ಎಷ್ಟು ಚೆನ್ನಾಗಿ ಹುರಿತೀವಿ ಪಾಯಸ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಬೆಳಗ್ಗೆ ಮಾಡಿಟ್ಟಿರುವಂತಹ ಪಾಯಸನ ಸಂಜೆವರೆಗೆ ಇಟ್ಟರೂ ಕೂಡ ಸ್ವಲ್ಪನೂ ಕೂಡ ಗಟ್ಟಿಗಾಗೋದಿಲ್ಲ. ನಾವು ಯಾವ ಕನ್ಸಿಸ್ಟೆನ್ಸಿಗೆ ಮಾಡಿರ್ತೀವಿ ಅದೇ ಕನ್ಸಿಸ್ಟೆನ್ಸಿಗೆ ಇರುತ್ತೆ. ಈ ಕಡೆ ಹಾಲಿಗೆ ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೆ. ಹಾಲು ಕುದ್ದಾದಮೇಲೆ ಅದಕ್ಕೆ ಗೌಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ಸಕ್ಕರೆ ಹಾಕ್ತಾಯಿದ್ದೀನಿ. ಸಿಹಿಗೆ ಎಷ್ಟು ಬೇಕಷ್ಟು ಸಕ್ಕರೆನ ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಪಟಾಪಟ್ ಅಂತ ದೇವರ ನೈವೇದ್ಯಕ್ಕೆ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಅದೆಲ್ಲ ಶಾವಿಗೆ ಸ್ವಲ್ಪ ಬೆಂದಾದಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಟೇಸ್ಟಿಯಾಗಿರುವಂತಹ ಪಾಯಸನ ಮಾಡಬಹುದು. ಇಷ್ಟು ಬೇಗ ಯಾವ ಪಾಯಸನೂ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಶಾವಿಗೆನ ಮೊದಲೇ ಹುರಿದಿಟ್ಟಿದ್ರೆ ಇನ್ನೂ ಬೇಗನೆ ಆಗುತ್ತೆ. ಒಂದು ಐದು ನಿಮಿಷದೊಳಗೆಲ್ಲ ಈ ಪಾಯಸ ರೆಡಿ ಆಗುತ್ತೆ. ಇವಾಗ ಪೂಜೆ ಆಗಿ ಎಲ್ಲ ಕೆಲಸ ಎಲ್ಲ ಆಯಿತು. ನೋಡ್ಬೋದು ಬೆಳಗ್ಗೆಯಿಂದನೇ ಮಳೆ ಬರ್ತಾ ಇದೆ. ಮಳೆ ಅಂತೂ ಬಿಟ್ಟೇ ಇಲ್ಲ. ಹಸುಗಳು ಕಟ್ಟೋದಕ್ಕೂ ಹೋಗೋದಕ್ಕೂ ಕೂಡ ಕಷ್ಟ ಆಗಿದೆ, ಅಷ್ಟು ಮಳೆ ಬರ್ತಾನೆ ಇತ್ತು. ಮಧ್ಯೆ ಮಧ್ಯೆ ಒಂದು ಹತ್ತು ನಿಮಿಷ ಕಾಲು ಗಂಟೆ ಈ ರೀತಿಯಾಗಿ ಗ್ಯಾಪ್ ಕೊಡೋದು, ಅವಾಗ ಹೋಗಿ ಹಸುನ ಕಟ್ಟಿ ಬರೋದು, ಮತ್ತು ಇನ್ನೊಂದ್ಸಲ ಹೋಗಿ ಮೇವಾಕಿ ಬರೋದು. ಮನೆ ಮುಂದೆ ತೋಟ ನೋಡಬಹುದು ನೀವು ಯಾವ ರೀತಿಯಾಗಿದೆ ಅಂತ, ಕೆರೆ ಥರ ಕಾಣಿಸ್ತಾ ಇದೆ. ಅಷ್ಟು ನೀರು ತುಂಬಿಕೊಂಡಿದೆ, ಅಷ್ಟು ಮಳೆ ಬರ್ತಾನೆ ಇದೆ. ಹೂವಿನ ಗಿಡದಲ್ಲೆಲ್ಲ ಪೂರ್ತಿ ನೀರೆಲ್ಲ ಜಾಸ್ತಿ ಆಗಿ ಒಂಥರ ಪಾಚಿ ಕಟ್ಕೊಳ್ಳೋ ರೀತಿಯಾಗಿ ಆಗ್ತಾ ಇದೆ. ಅಷ್ಟು ಮಳೆ ಬರ್ತಾನೆ ಇದೆ, ನಿಂತೇನೆ ಇಲ್ಲ. ನನ್ನ ಮಕ್ಕಳಿಗಂತೂ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಮಳೇಲಿ. ಇವಾಗ ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ, ಅಷ್ಟು ಮಳೆ ಬರ್ತಾನೆ ಇತ್ತು. ತೋಟಕ್ಕೆ ಹೋಗಿ ಹಸು ಕಟ್ಟಿ ಬಂದಿದ್ವಿ. ಚಳಿಗಾಲಕ್ಕೆ ಏನೇನು ಬೇಕೆಲ್ಲ ಮಾಡ್ಕೊಂಡು ತಿಂತಾಯಿದ್ವಿ. ಬಜ್ಜಿ ಆಗಿರಬಹುದು, ರೊಟ್ಟಿ ಖಾರ, ಈ ರೀತಿಯಾಗಿ ಏನೇನು ಇಷ್ಟ ಅದನ್ನೆಲ್ಲ ಮಾಡ್ಕೊಂಡು ತಿನ್ನೋದು. ಮನೇಲೇ ಇದ್ದು ಏನಾದರೂ ತಿನ್ನಬೇಕಂತ ಅನ್ನಿಸ್ತಾನೆ ಇರುತ್ತೆ. ಮಕ್ಕಳು ಅಂತೂ ಕೇಳಲೇಬೇಕಾ, ಮಳೆಗಾಲದಲ್ಲಿ ಏನಾದರೂ ಸ್ನ್ಯಾಕ್ ಬೇಕು ಅಂತ ಕೇಳ್ತಾನೆ ಇರ್ತಾರೆ.
ಒಂದು ಸಲ ಹಪ್ಳ ಎಣ್ಣೆಗೆ ಹಾಕ್ಕೊಡೋದು ಅಥವಾ ಬೋಟಿ, ಕುರ್ಕುರೆ, ಈರುಳ್ಳಿ ಚಿಪ್ಸ್ ಆಗಿರಬಹುದು, ಅಥವಾ ಮನೇಲೇ ಆದಷ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಇವಾಗ ಆಲೂಗೆಡ್ಡೆ ಚಿಪ್ಸು ಹಾಗೆ ಚಕ್ಲಿ, ಅದನ್ನು ಎಣ್ಣೆಗೆ ಹಾಕೋ ಹಾಕಿದರೆ ರೆಡಿ ಆಗುತ್ತೆ. ಆ ಥರ ಇರುವಂತಹ ಚಕ್ಲಿ ಹಾಗೆ ಸಂಡಿಗೆ ಈ ರೀತಿಯಾಗಿ ಮನೇಲೇ ಆದಷ್ಟು ಇರುತ್ತೆ. ಅವ್ರು ಯಾವಾಗ ಕೇಳ್ತಾರೆ ಅವಾಗ ಎಣ್ಣೆಗೆ ಹಾಕ್ಕೊಟ್ರೆ ರೆಡಿ ಆಗುತ್ತೆ. ಆದಷ್ಟು ಹೊರಗಡೆಯಿಂದ ತರುವಂತಹ ಫುಡ್ಡನ್ನು ಅವಾಯ್ಡ್ ಮಾಡ್ತಾ ಇದ್ದೀವಿ. ನೋಡ್ಬೋದು ಎಷ್ಟು ಮಳೆ ಬಂದಿದೆ ಅಂತ, ಒಳ್ಳೆ ಕೆರೆ ಥರ ಕಾಣಿಸ್ತಾ ಇದೆ. ಈ ಕಡೆನೂ ಹಾಗೆ ನಿಂತಿದೆ, ಆದರೆ ಅದರಲ್ಲಿ ನೇಪಿಯರ್ ಇದೆಯಲ್ಲ, ಹಾಗಾಗಿ ಕಾಣಿಸ್ತಾ ಇಲ್ಲ. ಸಂಜೆಗೆ ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಅದು ನಿನ್ನೆ ಹೇಳಿದ್ನಲ್ಲ, ಸೊಪ್ಪಿನ ಸಾಂಬಾರಿಗೆ ಈರುಳ್ಳಿ ಮತ್ತು ಕಾಯಿ ತುರಿ ಹಾಕ್ಕೊಂಡು ರೊಟ್ಟಿ ಚಪಾತಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಸಾಂಬಾರು ಉಳ್ಕೊಂಡಿತ್ತು, ಅದಕ್ಕೇ ಚಪಾತಿ ಮಾಡಿ ಈರುಳ್ಳಿ ಮತ್ತು ಕಾಯಿ ತುರಿಯನ್ನು ಹಾಕಿದರೆ ಸೂಪರಾಗಿರುತ್ತೆ ಮಾತ್ರ, ಅಷ್ಟು ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಳೆ ಬಂತಂದರೆ ಕೆಲಸ ಅಂತೂ ತಪ್ಪೋದೇ ಇಲ್ಲ, ಕ್ಲೀನಿಂಗ್ ಕೆಲಸ ಆದಷ್ಟು ಇದ್ದೇ ಇರುತ್ತೆ. ಹಾಗೆ ಮಳೆ ಬರ್ತಾನೆ ಇರೋದ್ರಿಂದ ಕರೆಂಟ್ ಅಂತೂ ಸರಿಯಾಗಿ ಇಲ್ಲವೇ ಇಲ್ಲ. ಎಲ್ಲೋ ಒಂದು ಹತ್ತು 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 ನಿಮಿಷ ಕರೆಂಟ್ ಕೊಡ್ತಾರೇನೋ ಅಷ್ಟೇ, ಕರೆಂಟೇ ಇಲ್ಲ. ಹಾಗಾಗಿ ನಮಗೆ ನೀರನ್ನು ಕೂಡ ಬಿಟ್ಟಿಲ್ಲ. ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ವಲ್ಲ, ಅಷ್ಟು ನೀರು ಕೂಡ ಈಗ ಖಾಲಿಯಾಗಿದೆ. ಇವತ್ತು ನಿನ್ನೆನೇ ನಮಗೆ ನೀರು ಬಿಡಬೇಕಾಗಿತ್ತು, ಆದರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ನೀರು ಬಿಟ್ಟಿಲ್ಲ. ಇವತ್ತು ಬಿಡಬಹುದು ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಬೆಳಗ್ಗೆಯಿಂದ ಸ್ವಲ್ಪ ಮಳೆಯೆಲ್ಲ ಬಿಟ್ಟಿದೆ, ಸ್ವಲ್ಪ ಬಿಸಿಲತ್ತೋ ಥರ ಇದೆ. ಹಾಗಾಗಿ ಕರೆಂಟ್ ಕೊಡಬಹುದು, ನೀರು ಬಿಡ್ತಾರೇನೋ ಅಂದ್ಕೊಂಡು ಡ್ರಮ್ಗಳನ್ನೆಲ್ಲ ವಾಶ್ ಮಾಡಿ ಇಡ್ತಾಯಿದ್ದೀನಿ. ಅಲ್ಲಿ ಕೆಳಗೆಲ್ಲ ಸ್ವಲ್ಪ ತೊಳಿಬೇಕಿತ್ತು. ಟೆರೆಸ್ ಮೇಲಿಂದ ನೀರು ಬರುತ್ತಲ್ಲ ಮಳೆ ಬಂದಾಗ, ಅದರಲ್ಲಿ ಸ್ವಲ್ಪ ಮಣ್ಣು ಗಲೀಜೆಲ್ಲ ಬಂದಿರುತ್ತಲ್ಲ, ಅದೆಲ್ಲ ಅದ್ರ ಡ್ರಮ್ ಕೆಳಗೆ ಹೋಗಿ ಕೂತಿತ್ತು. ಹಾಗಾಗಿ ಎಲ್ಲ ತೊ ಡ್ರಮ್ನೆಲ್ಲ ತೊಳೆದು ಆ ಕಡೆ ಇಟ್ಟರೆ ಅದ್ರ ಕೆಳಗೆಲ್ಲ ತೊಳೆಯೋದಕ್ಕೆ ಸರಿ ಹೋಗುತ್ತೆ ಅಂತ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಾಫಿ ಮಾಡ್ಕೊಂಡು ಕುಡ್ದಾಯಿತು. ಈಗ ನಾನು ಮೆಂತೆ ನೀರು ಕುಡ್ದಿದ್ದೆ, ಅವರಿಗೆಲ್ಲ ಕಾಫಿ ಮಾಡಿಕೊಟ್ಟೆ. ಸಗಣಿ ತುಂಬಿ ಹಾಕಿ ಮನೆ ಮುಂದೆಲ್ಲ ಕ್ಲೀನ್ ಮಾಡಿ ಒಳಗಡೆಯಿಂದ ನೆಲ ಒರೆಸ್ಕೊಂಡು ಬಂದು ಎಲ್ಲದೂ ಕೂಡ ಆಗಿದೆ. ಈಗ ಆಚೆ ಮಾತ್ರ ಕ್ಲೀನ್ ಮಾಡೋದಿದೆ, ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು. ಇಲ್ಲ ಪೈಪಲ್ಲಿ ಹೇಗೆ ಅಂತಂದರೆ ಹುಣಸೆ ಎಲೆ ಎಲ್ಲ ಹೋಗಿ ಕೂತ್ಕೊಂಡಿದ್ರೆ ಅಲ್ಲಿ ನೀರು ಜೋರಾಗಿ ಬರೋದೇ ಇಲ್ಲ, ಅಲ್ಲೇ ನೀರಿರುತ್ತೆ, ಸ್ವಲ್ಪ ಹನಿತಾನೇ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಹನಿತಾನೇ ಇರುತ್ತೆ. ಹಾಗಾಗಿ ಏನಾದ್ರೂ ಸ್ವಲ್ಪ ನೀರು ಅದರಲ್ಲಿ ಇಷ್ಟು ಹಾಕಿದರೆ ಕೆಳಗೆ ಬರಲಿ, ನೆಲ ಒರೆಸೋದಕ್ಕೆ ಸರಿ ಹೋಗುತ್ತೆ ಅಂತ ಆ ರೀತಿಯಾಗಿ ಮಾಡಿಕೊಂಡೆ. ಇವಾಗ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಆಚೆ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡೋದಕ್ಕೆ ಹೋಗಬೇಕು. ಇನ್ನೂ ತಿಂಡಿ ಆಗಿಲ್ಲ, ಇನ್ನೂ ಟೈಮೇನು ಜಾಸ್ತಿ ಆಗಿಲ್ಲ, ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ತಿಂಡಿ ಮಾಡಿ ಆಗುತ್ತೆ. ಫಸ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಬಂತಂತಂದರೆ ಇಷ್ಟೆಲ್ಲ ಕೆಲಸ ಇರುತ್ತೆ. ಹಾಗೆ ಟೆರೆಸ್ ಮೇಲೆ ಕೂಡ ಹೋಗಬೇಕು ಕ್ಲೀನ್ ಮಾಡೋದಕ್ಕೆ. ಎಷ್ಟು ಜೋರಾಗಿ ಮಳೆ ಬಂದಿದೆ ಅಂತ ಅಂದರೆ ಹಳ್ಳ ಎಲ್ಲ ಹೋಗ್ತಾ ಇದೆಯಂತೆ. ಹಾಗಾಗಿ ಇಬ್ಬರನ್ನು ಕೂಡ ಈಗ ಕರ್ಕೊಂಡೋಗಿ ಹಳ್ಳ ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ರು. ಮಕ್ಕಳಿಗೆ ಅಷ್ಟು ಜೋರಾಗಿ ನೀರು ಹರಿಯೋದು ನೋಡಿದರೆ ಖುಷಿ ಆಗುತ್ತೆ, ನಮ್ಮ ಮನೆ ಹತ್ರ ಇಷ್ಟು ಜೋರಾಗಿ ನೀರು ಹೋಗುತ್ತಾ ಅಂತ. ಹಾಗಾಗಿ ಹೊರಟಿದ್ರು ಈಗ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಎರಡು ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಂ, ನಿನ್ನೆ ತುಂಬ ಚೆನ್ನಾಗಿ ಮಳೆ ಬಂತು. ನಿನ್ನೆ ಜಾಸ್ತಿ ವ್ಲಾಗ್ ಏನೂ ಮಾಡಲಿಲ್ಲ. ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ಚವಿ ಆಡಿದ್ವಿ. ಚಂದ ಚಂದ ಏನೇನೋ ಮಾಡ್ಕೊಂಡು ತಿಂದ್ವಿ. ವ್ಲಾಗ್ ಮಾಡೋದಕ್ಕೆ ಯಾಕೋ ಮನಸ್ಸಿರಲಿಲ್ಲ, ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಇವತ್ತು ಎರಡೂ ದಿನದ ವ್ಲಾಗನ್ನು ಕೂಡ ಸ್ವಲ್ಪ ನಿನ್ನೆ ವ್ಲಾಗ್ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ಇವ ಇದು ಇವತ್ತಿನ ವ್ಲಾಗನ್ನು ಕೂಡ ಎರಡೂ ಒಟ್ಟಿಗೆ ಹಾಕ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ತಿಂಡಿ ಮಾಡೋದಕ್ಕೆ ಬಂದಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ. ಲಡ್ಡುಗಂತೂ ಶಾವಿಗೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಏನು ತಿಂಡಿ ಮಾಡೋಣ ಅಂದರೆ ಬಾಕ್ಸಲ್ಲಿ ಶಾವಿಗೆ ಇಟ್ಟಿದ್ನಲ್ಲ ಅದನ್ನು ತೋರಿಸಿ ಇದ್ರಲ್ಲಿ ಮಾಡು ಅಂತ ಹೇಳ್ತಾಳೆ. ಒಂದೊಂದು ಸಲ ಹೆಸ್ರು ಹೇಳ್ತಾಳೆ, ಒಂದೊಂದು ಸಲ ಹೆಸರು ಮರ್ತೋಗಿರುತ್ತೆ, ಹಾಗಾಗಿ ಅದನ್ನು ತೋರಿಸಿ ಹೇಳ್ತಾಳೆ. ಅಷ್ಟು ಕೇಳ್ತಾ ಇದ್ಲು ಬೆಳಗ್ಗೆಯಿಂದ ಮಾಡು ಅದನ್ನು ಅಂತ. ಇಷ್ಟೆಲ್ಲ ಕ್ಲೀನ್ ಮಾಡಿ ಎಲ್ಲ ಬರುವಷ್ಟರಲ್ಲಿ ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಆಗಿತ್ತು. ರೊಟ್ಟಿ ಆ ಥರ ಏನಾದ್ರೂ ಮಾಡೋಕ್ಕೋದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಲ್ವ, ಹಾಗಾಗಿ ಇದಾದರೆ ಈಸಿಯಾಗಿ ಆಗುತ್ತೆ ಅಂತ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಶಾವಿಗೆನ ಈ ಕಡೆ ಚೆನ್ನಾಗಿ ಹುರ್ಕೊಂಡು ಈಗ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋದು, ಹಾಗೆ ಕಡಲೆಬೇಳೆ, ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ತುಂಬಾ ಈಸಿ, ತುಂಬ ಬೇಗ ಆಗುತ್ತೆ. ಹಾಗೆ ಶಾವಿಗೆ ಉಪ್ಪಿಟ್ಟು ಚೆನ್ನಾಗಿ ಉಡಿ ಉಡಿಯಾಗಿ ಬರಬೇಕಂತಂದರೆ ಶಾವಿಗೆನ ಚೆನ್ನಾಗಿ ಹುರ್ಕೊಂಡ್ರೆ ಉಡಿ ಉಡಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಶಾವಿಗೆ ಉಪ್ಪಿಟ್ಟು ಮುದ್ದೆ ರೀತಿಯಾಗಿ ಆಗುತ್ತೆ, ಶಾವಿಗೆ ಎಲ್ಲ ಅದರಲ್ಲೇ ಬೆಂದು ಪೀಸ್ ಪೀಸ್ ಥರ ಆಗುತ್ತೆ. ಹಾಗಾಗಿ ಶಾವಿಗೆನ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ ಈಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಎಲ್ಲ ಬೇಗ ಬಾಯ್ಲ್ ಆಗುತ್ತೆ ಅಂತ ಅಷ್ಟೇ. ಇದಕ್ಕೆ ಯಾವ್ಯಾವ ತರಕಾರಿ ಇಷ್ಟ ಅದನ್ನು ಹಾಕ್ಕೊಳ್ಬಹುದು. ನಂಗೆ ತರಕಾರಿ ಇಷ್ಟ ಆಗೋದಿಲ್ಲ ಅಂತಂದ್ರೇ ಹಾಗೆ ಬೇಕಾದ್ರೂ ಮಾಡ್ಕೊಳ್ಬಹುದು. ಇದಕ್ಕೆ ನಾನೀಗ ಒಂದು ಕ್ಯಾರೆಟು ಮತ್ತು ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ನಾಳೆಗೆ ತರಕಾರಿ ತರಿಸ್ಬೇಕು, ಆದರೆ ಇವತ್ತು ತರಿಸ್ತೀನಿ. ಹಾಗಾಗಿ ಎಷ್ಟು ತರಕಾರಿ ಇತ್ತು ಅಷ್ಟರಲ್ಲೇ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದರೆ ಬೀನ್ಸ್ ಹಾಕ್ಬೋದು, ಟೊಮೊಟೊ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ತರಕಾರಿ ಎಲ್ಲ ಸ್ವಲ್ಪ ಬೇಯಬೇಕು. ನೋಡಿ ಈಗ ತರಕಾರಿ ಎಲ್ಲ ಬೆಂದಾದಮೇಲೆ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಮೂರು ಬೌಲು ನಾನು ಶಾವಿಗೆ ತೊಗೊಂಡಿದ್ದೀನಿ ಉಪ್ಪಿಟ್ಟು ಮಾಡೋದಕ್ಕೆ ಅಂತ. ಅದಕ್ಕೆ ಮೂರು ಬೌಲಿನಷ್ಟು ನೀರನ್ನು ಹಾಕ್ಕೊಂಡು ಕುದಿಯೋದಕ್ಕೆ ಇಟ್ಕೊಳ್ತೀನಿ. ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಅಂತ ಹಪ್ಪಳ ತಾಳಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ನನ್ನ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಪ್ಪಳ, ಬೋಟಿ, ಸಂಡಿಗೆ, ಚಕ್ಲಿ, ಚಿಪ್ಸು ಈ ರೀತಿಯಾಗಿ ಏನಾದರೂ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಹಾಗಾಗಿ ನಾನು ಅವಾಗವಾಗ ತಾಳಿಸ್ತಾ ಇರ್ತೀನಿ. ನಾನಿಲ್ಲಿ ಹಪ್ಪಳ ತಾಳಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಆಲೂಗೆಡ್ಡೆ ಚಿಪ್ಸನ್ನು ತಾಳಿಸಿದ್ದೆ, ಹಾಗೆ ಸ್ವಲ್ಪ ಬೋಟಿ.
ಚಕ್ಲಿ ಇತ್ತು, ಎಲ್ಲ ಒಂದೇ ದಿನ ಬೇಡ, ಇನ್ನೊಂದು ಸಲ ಯಾವಾಗಲಾದ್ರೂ ತಾಳಿಸಿದ್ರಾಗುತ್ತೆ ಅಂತ ಇಷ್ಟನ್ನು ಮಾತ್ರ ತಾಳಿಸ್ಕೊಂಡೆ. ಈ ಕಡೆ ನೋಡಿ ನೀರು ಕೂಡ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಹುರಿದಿಟ್ಕೊಂಡಿರುವಂತಹ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಎಲ್ಲದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿರೋದು, ಖಾಲಿ ಆಗಿತ್ತು, ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಖಾರ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಖಾರ ಆದರೆ ಮಕ್ಕಳಿಬ್ಬರು ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಖಾರ ಕಡಿಮೆ ಮಾಡಿದ್ದೀನಿ. ಅಂದರೆ ಪೂರ್ತಿ ಕಡಿಮೆನೂ ಅಲ್ಲ, ಪೂರ್ತಿ ಜಾಸ್ತಿನೂ ಅಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ಚಟ್ನಿ ಬೇಕಾದ್ರೂ ಮಾಡ್ಕೊಳ್ಬಹುದು. ನಾನು ಚಟ್ನಿ ಏನೂ ಕೂಡ ಮಾಡಿಲ್ಲ. ಇವತ್ತಿನ ಬೆಳಗಿನ ತಿಂಡಿ ರೆಡಿ ಆಯಿತು. ಶಾವಿಗೆ ಉಪ್ಪಿಟ್ಟು ಜೊತೆಗೆ ಹಪ್ಪಳ, ಬೋಟಿ, ಸಂಡಿಗೆ, ಅಂಬ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ನೀರು ಬಿಟ್ಟಿದ್ದಾರೆ, ನೀರು ಹಿಡಿಯೋದಕ್ಕೆ ಹೋಗಬೇಕು.
ರೀತಿಯಾಗಿ ಸ್ಟಾಕ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ತೊಳೆದು ಬಟ್ಟೆ ಒಣಗಾಕಿದ್ದೀನಿ, ಪಾತ್ರೆ ತೊಳೆದು ನೀರು ಹಿಡಿದು ಎಲ್ಲ ಆಯಿತು. ಅಕ್ಕಿ ನೋಡ್ಬೋದು ಎಷ್ಟೊಂದು ಬರ್ತವೆ ಈಗ ಅಂತ. ಇಲ್ಲೆರಡಿದ್ದಾವೆ, ಅಲ್ಲಿದ್ದಾವೆ, ಅಲ್ಲಿದ್ದಾವೆ. ಓಡಿಸ್ಬಾರ್ದು ಮಗಳೇ. ಇವಾಗ ಲಡ್ಡು ಡಾಕ್ಟ್ರ್ ಅಂತೆ. ನೀನು ಎಂಥ ಡಾಕ್ಟ್ರು ಅಂದರೆ ಎಲ್ಲಿ ನೋಡ್ಕೊಂಡಿದ್ದಾಳೆ ಗೊತ್ತಿಲ್ಲ, ಹೊಟ್ಟೆ ಡಾಕ್ಟ್ರ್ ಅಂತೆ. ಹೊಟ್ಟೆ ಟೆಸ್ಟ್ ಮಾಡ್ತೀನಿ ಬಾ ಅಮ್ಮ, ಮಲಕ್ಕ ಮಲಕ್ಕ ಅಂತ ಹೇಳ್ತಾ ಇದ್ದಾಳೆ. ನೀನು ಏನು ನೋಡ್ತೀಯಾ? ನೀವು ಯಾವ ಡಾಕ್ಟ್ರು? ಪೇಷಂಟ್ ಡಾಕ್ಟ್ರಾ? ಅಕ್ಕಿ ನೋಡಲ್ಲ ಹೆಂಗೆ ತಿಂತಾ ಇದ್ದಾವೆ. ಇವತ್ತು ಡ್ರಮ್ಗಳು ಇಲ್ಲಿಟ್ಟಿದ್ದೀನಿ. ಇಲ್ಲಿಟ್ಟರೆ ಇಲ್ಲೆಲ್ಲ ಟೈಲ್ಸ್ ಎಲ್ಲ ಮತ್ತೆ ನೀರು ಚೆಲ್ಲೋದು, ಹೆಜ್ಜೆ ಹೆಜ್ಜೆ ಆಗೋದು, ಗಲೀಜಾಗ್ತಾಯಿತ್ತು. ಹಾಗಾಗಿ ಇವತ್ತು ಇಲ್ಲಿಗೆ ಇಟ್ಟಿದ್ದೀನಿ. ನೋಡೋಣ, ಸರಿಯಾಗಲಿಲ್ಲ ಅಂದರೆ ಮತ್ತೆ ವಾಪಸ್ ಅಲ್ಲಿಗೆ ಹೋಗುತ್ತೆ. ಹೂವಿನ ಗಿಡ ಹಾಕೋ ತನಕ ಇಲ್ಲಿ ಇರಲಿ ಅಂತ ಅಷ್ಟೇ. ಲಡ್ಡು ನಿದ್ದೆಯಾಗಿ ಎದ್ದ? ನನಗೆ ಕೆಲಸ ಇದ್ದಾವೆ, ಆಟಾಡೋಕೆ ಕರಿತಾ ಇರೋದು ಅವ್ರ ಅಕ್ಕನ ಅಂತೂ. ಹ್ಞೂ ಏನಮ್ಮ ಡಾಕ್ಟ್ರು? ಅದು ಸ್ಟೆಥಸ್ಕೋಪ್ ಅಂತೆ, ಚಾರ್ಜರ್ ವೈರ್ ಬಿಡ್ತಾ ಇಲ್ಲ. ಮಳೆ ಅಂತೂ ಡೈಲಿ ಬರ್ತಾ ಇದೆ. ಅಲ್ಲಿ ತೋಟದಲ್ಲಿ ನೋಡ್ಬೋದು ಎಷ್ಟು ನೀರಿದೆ ಅಂತ.
ಆಮೇಲೆ ಒಳ ಇಟ್ಟು ನೋಡ್ಬೇಕು.
ನೀನು ಹೋಗಿದ್ದೆ ನೋಡೋಕ್ಕೆ?
ಹಾ ಹಾ.
ಹೊಲದಲ್ಲೆಲ್ಲ ನೀರು ನಿಂತಿತ್ತಾ? ಬೆಳಗ್ಗೆನೇ ಕರ್ಕೊಂಡೋಗಿದ್ರು ತೋರಿಸ್ಕೊಂಬರೋಕ್ಕೆ ಅಂತ ಅಕ್ಕ ತಂಗಿ ಇಬ್ರು ಇಬ್ಬರು ಹೋಗಿ ಹಳ್ಳ ಹರಿತಾ ಇತ್ತಂತಲ್ಲ, ಅದನ್ನು ನೋಡ್ಕೊಂಡು ಬಂದಿದ್ದಾರೆ. ಅದನ್ನು ಹೇಳ್ತಾ ಇದ್ಲು ಬೆಳಗ್ಗೆಯಿಂದ, ಮಮ್ಮಿ ನೀರು ಅಷ್ಟು ಇಷ್ಟು ಮಮ್ಮಿ ಅಂತ. ಅಕ್ಕಿ ಬಾ ಒಳಗೆ ಹೋಗೋಣ ಬಾ, ಅಕ್ಕ ಏನು ಮಾಡ್ತೀಯ ಹೇಳಿ ತೋರಿಸ್ತೀನಿ ಬಾ. ಅಕ್ಕ ಅಂತೂ ಎರಡು ತಿಂಗಳು ರಜಾ ಕೊಟ್ಟರೆ ಸಮ್ಮರ್ ಹಾಲಿಡೇಸ್ ಅಂತ ಸ್ಕೂಲಿಗೆ ಹೋಗ್ತಾಯಿದ್ರು. ಅಂದರೆ ಅಲ್ಲಿ ಹೋಮ್ವರ್ಕ್ ಏನೂ ಇರೋದಿಲ್ಲ, ಆಟಾಡ್ಕೊಂಬರೋದು ಮನೆಗೆ ಬರೋದು. ಹೋಮ್ವರ್ಕೇ ಮುಟ್ಟಿಲ್ಲ, ಇನ್ನು ಸ್ಕೂಲ್ ಹತ್ರ ಬಂತು, ಹಾಗಾಗಿ ಹೋಮ್ವರ್ಕ್ ಬರೀಯೋದಕ್ಕೆ ಕೂರಿಸಿದ್ದೀನಿ. ಮತ್ತೆ ಗಿಡಗಳಿಗೆಲ್ಲ ಗೊಬ್ಬರ ಹಾಕಿದ್ದೀನಿ.
ಮಳೆ ನೀರು ಜಾಸ್ತಿ ನಿಂತು ನಿಂತು ನೋಡ್ಬೋದು, ಪಾಚಿ ಬೆಳ್ಕೊಂಡಿದೆ ಮಣ್ಣಿನ ಹತ್ರ ಎಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಪೂರ್ತಿ ಶೀತ ಆಗಿತ್ತು, ಗೊಬ್ಬರ ಹಾಕಿದರೆ ಚೆನ್ನಾಗುತ್ತೆ ಅಂತ.
ಕೆಲಸ ಎಲ್ಲ ಮುಗಿಸ್ಕೊಂಡೆ, ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿ ಆಯಿತು. ಇವತ್ತಿನ ತರಕಾರಿ ತರಿಸಿದ್ದೆ, ಹಾಗಾಗಿ ಇವಾಗ ತರಕಾರಿ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿನೆಲ್ಲ ಮತ್ತೆ ಜೋಡಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ವಾರಕ್ಕೆ ಎಷ್ಟು ತರಕಾರಿ ಬೇಕೋ ಅದನ್ನು ಒಮ್ಮೆಲೆ ತರಿಸ್ಕೊಳ್ತೀನಿ. ಏನಾದ್ರೂ ಖಾಲಿ ಆಗಿದ್ದರೆ ಅವಾಗ ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ ತರಿಸ್ಕೊಳ್ತೀನಿ. ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮೊದಲೇ ತರಿಸಿಟ್ಕೊಂಡಿರ್ತೀನಿ. ಇಲ್ಲಿ ಒಂದು ಮೆಂತ್ಯ ಸೊಪ್ಪನ್ನು ತರಿಸ್ಕೊಂಡಿದ್ದೀನಿ, ಒಂದು ಎರಡು ಶೂಡು. ಹಾಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪಿದೆ, ದಂಟಿನ ಸೊಪ್ಪು ಸ್ವಲ್ಪ ಇದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ. ಹಾಗೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಮೂಲಂಗಿ, ಸೌತೆಕಾಯಿ, ಹಾಗೆ ಹಸಿ ಬಟಾಣಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಮನೇಲೇ ಇರುತ್ತಲ್ಲ, ಹಾಗಾಗಿ ಇಷ್ಟನ್ನು ತರಿಸ್ಕೊಂಡಿದ್ದೀನಿ. ಫಸ್ಟು ಆಲೂಗೆಡ್ಡೆನೆಲ್ಲ ತುಂಬಿಟ್ಕೊಂಡೆ, ಆದರೆ ಆಲೂಗೆಡ್ಡೆ ಬೇಡ, ಮತ್ತು ನೆಕ್ಸ್ಟು ಬೇರೆ ಸ್ಟ್ಯಾಂಡಿಗೆ ಹಾಕಿದ್ರಾಗುತ್ತೆ, ಅದು ತುಂಬಿತು. ಹಾಗಾಗಿ ಈ ರೀತಿಯಾಗಿ ತುಂಬಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೀನ್ಸ್ ಇದೆ. ಕರೆಂಟ್ ಅಂತೂ ಬೆಳಗ್ಗೆಯಿಂದನೇ ಬಂದು ಬಂದು ಹೋಗ್ತಾ ಇತ್ತು. ಹೇಗೋ ಮನೆಗೆ ನೀರು ಬಿಡೋ ಅಷ್ಟರಲ್ಲಿ ಕರೆಂಟ್ ಕರೆಕ್ಟಾಗಿ ಬಂದಿತ್ತು. ಇನ್ನು ಮೂರು ದಿನ ಕರೆಂಟ್ ಇಲ್ಲ ಅಂದ್ರೂ ಟೆನ್ಷನ್ ಇರೋದಿಲ್ಲ, ಯಾಕೆಂದರೆ ನೀರು ಸ್ಟಾಕ್ ಆಗಿರುತ್ತಲ್ಲ. ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗಳಿಗೆ ಈಗ ಬ್ರೆಡ್ ಟೋಸ್ಟ್ ಬೇಕಂತೆ, ನಿತ್ಯಗೆ ತುಂಬ ಇಷ್ಟ ಇದು. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಹಾಕಿದ್ದೀನಿ. ಹಾಗೆ ಇಲ್ಲೊಂದು ಎರಡು ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಎಲ್ಲ ತರಕಾರಿ ಎಲ್ಲ ಹಾಕೋದ್ರಿಂದ. ಇವತ್ತು ತರಕಾರಿ ಎಲ್ಲ ಥರದ್ದು ಕೂಡ ಇತ್ತಲ್ಲ, ಹಾಗಾಗಿ ಬ್ರೆಡ್ ಟೋಸ್ಟ್ ಮಾಡ್ತೀಯ ಮಮ್ಮಿ ಅಂತ ಬ್ರೆಡ್ ತಂದಿದ್ರು. ಹಾಗಾಗಿ ಆ ಬ್ರೆಡ್ಡನ್ನು ರೋಸ್ಟ್ ಮಾಡಿ ಅದಕ್ಕೆ ಪಲ್ಯ ಹಾಕಿದರೆ ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ಮಾಡೋಣ ಅಂತ. ನಮಗೂ ಕೂಡ ಇಷ್ಟ, ಆರೋಗ್ಯಕ್ಕೂ ಒಳ್ಳೆಯದು ತರಕಾರಿ ಎಲ್ಲ ಹಾಕಿರೋದ್ರಿಂದ. ಈರುಳ್ಳಿನ ಫ್ರೈ ಆಗಿ ಆದಮೇಲೆ ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕ್ಯಾರೆಟು, ಬೀನ್ಸು ಹಾಗೆ ಕ್ಯಾಪ್ಸಿಕಮನ್ನು ಹಾಕಿದ್ದೀನಿ. ಸಣ್ಣದಾಗಿ ಪೀಸ್ ಮಾಡಿರುವಂತಹ ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಅದು ಖಾರ ಕಡಿಮೆ ಇರೋದನ್ನು ಹಾಕಿದ್ದೀನಿ, ಖಾರ ಜಾಸ್ತಿ ಇದ್ದರೆ ಅವ್ರು ತಿನ್ನೋದಿಲ್ಲ. ಹಾಗಾಗಿ ಎಲ್ಲದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಪೂರ್ತಿಯಾಗಿ ಬೇಯಬೇಕಂತೇನಿಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಬಾಯ್ಲ್ ಆದರೆ ಸಾಕು, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬೇಕ್ರಿಗಳಲ್ಲೆಲ್ಲ ಸಿಗುತ್ತಲ್ಲ ಅದೇ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬಹುದು. ಅದಕ್ಕೆ ಈಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು, ಅದಕ್ಕೆ ಮಸಾಲ ಪೌಡರ್ಸ್ ಏನೇನು ಬೇಕು ಅದನ್ನು ಹಾಕ್ಕೊಳ್ಳೋದು. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಜೀರಾ ಪೌಡರ್, ಸ್ವಲ್ಪ ಸ್ವಲ್ಪ ಕಾಳು ಮೆಣಸು ಪೌಡರ್ನ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದಕ್ಕೆ ಫಿಲ್ಲಿಂಗ್ ಮಾಡೋದಕ್ಕೆ ಪಲ್ಯ ರೆಡಿ ಆಯಿತು. ಇದನ್ನು ಪಪ್ಸ್ ಥರ ಮಾಡ್ತೀವಲ್ಲ, ಆವಾಗಲೂ ಕೂಡ ಈ ಪಲ್ಯನ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಬ್ರೆಡ್ ಟೋಸ್ಟ್ ಮಾಡ್ಕೊಂಡಿದ್ದೆ, ಬ್ರೆಡ್ಡನ್ನು ರೋಸ್ಟ್ ಮಾಡಿಟ್ಕೊಂಡಿದ್ದೆ. ರೋಸ್ಟ್ ಮಾಡುವಾಗ ಸ್ವಲ್ಪ ಬೆಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಂಡಿದ್ದೆ. ಅದಕ್ಕೀಗ ಪಲ್ಯನ ಆ್ಯಡ್ ಮಾಡಿದರೆ ಬ್ರೆಡ್ ರೋಸ್ಟ್ ರೆಡಿ ಆಯಿತು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದರು, ಅಕ್ಕ ಮಕ್ಕಳಿಗೆ ಹೆಲ್ತಿ ಆಗಿರೋದು ಸಂಜೆ ಟೈಮಲ್ಲಿ ಮಳೆ ಬರುವಾಗ ಚೆನ್ನಾಗಿರೋದು ಯಾವುದಾದ್ರೂ ರೆಸಿಪಿ ಇದ್ದರೆ ತೋರಿಸಿ ಅಂತ. ಇದು ಅವ್ರಿಗೆ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ಈಗ ಬ್ರೆಡ್ ರೋಸ್ಟ್ ರೆಡಿ ಆಯಿತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.